ದಸ್ತಾವೇಜುಗಳ ನೋಂದಣಿ ಹಾಗೂ ವಿವಿಧ ಪ್ರಮಾಣ ಪತ್ರಗಳಿಗೆ ಬೇರೆ ಲಾಗಿನ್ಗಳನ್ನ ಬಳಸಿಕೊಂಡು ಅರ್ಜಿ ಸಲ್ಲಿಸುವುದರಿಂದ ಪಕ್ಷಾಕಾರರಿಗೆ ಅಥವಾ ಅರ್ಜಿದಾರರಿಗೆ ಈ ಕೆಲವೊಂದಿಷ್ಟು ಸಮಸ್ಯೆಗಳು ಉಂಟಾಗಬಹುದು. ಬೇರೆಯವರ ಲಾಗಿನ್ ಅನ್ನ ಬಳಸಿಕೊಂಡು ಅರ್ಜಿಯನ್ನ ಸಲ್ಲಿಸಿದ್ದರೆ ಅದರ ಮುಂದಿನ ಸ್ಥಿತಿಗತಿ ಏನಾಯಿತು ಅಂತ ಅರ್ಜಿ ಸಲ್ಲಿಸಿದವರಿಗೆ ತಿಳಿಯೋದಿಲ್ಲ. ಇದರಿಂದ ಸಕಾಲಕ್ಕೆ ಸಲ್ಲಬೇಕಾದ ಸೇವೆಯಲ್ಲಿ ಸ್ವಲ್ಪ ವಿಳಂಬವಾಗಬಹುದು. ಪಕ್ಷಾಕಾರರ ಅಥವಾ ಅರ್ಜಿದಾರರ ಖಾಸಗಿ ಮಾಹಿತಿಗಳಾದಂತಹ ಆಧಾರ್ ಸಂಖ್ಯೆ, ಮೊಬೈಲ್ ನಂಬರ್, ಸ್ವತ್ತಿನ ದಾಖಲೆ, ಕುಟುಂಬ ಸದಸ್ಯರ ವಿವರ ಸೇರಿದಂತೆ ಇತ್ಯಾದಿ ಖಾಸಗಿ ಮಾಹಿತಿಗಳು ಮೂರನೆಯ ವ್ಯಕ್ತಿ ಕೈ ಸೇರಿ ದುರ್ಬಳಕೆ ಆಗಬಹುದು. ಬ್ಯಾಂಕ್ ಅಕೌಂಟ್ ಸಂಖ್ಯೆ, UPI ID, PAN card ಸೇರಿದಂತೆ ಅರ್ಜಿದಾರರ ಅಥವಾ ಪಕ್ಷಾಕಾರರ ಹಣಕಾಸಿನ ಮಾಹಿತಿ ಮೂರನೇ ವ್ಯಕ್ತಿಯ ಕೈ ಸೇರಬಹುದು. ಸರ್ಕಾರ ನಿಗದಿಪಡಿಸಿರುವ ನೋಂದಣಿ ಶುಲ್ಕ ಅಥವಾ ಅರ್ಜಿ ಶುಲ್ಕಕ್ಕಿಂತ ಹೆಚ್ಚಿನ ಹಣವನ್ನ ಮೂರನೇ ವ್ಯಕ್ತಿ ಪಕ್ಷಾಕಾರರಿಂದ ಅಥವಾ ಅರ್ಜಿದಾರರಿಂದ ವಸೂಲಿ ಮಾಡಬಹುದು. ದಸ್ತಾವೇಜುಗಳ ನೋಂದಣಿ ಅಥವಾ ಪ್ರಮಾಣ ಪತ್ರಗಳಿಗೆ ಅರ್ಜಿ ಸಲ್ಲಿಸುವಾಗ ಪಕ್ಷಾಕಾರರು ಅಥವಾ ಅರ್ಜಿದಾರರು ತಮ್ಮ ಸ್ವಂತ ಮೊಬೈಲ್ ಸಂಖ್ಯೆಯನ್ನ ನಮೂದಿಸಬೇಕು. ಅರ್ಜಿಯ ಅಂತಿಮ ಸಲ್ಲಿಕೆಯ ಮುನ್ನ ಮೊಬೈಲ್ ಸಂಖ್ಯೆ ಸರಿಯಾಗಿ ನಮೂದಾಗಿದೆಯೇ ಎಂಬುದನ್ನು ಸಮ್ಮರಿ ರಿಪೋರ್ಟ್ನಲ್ಲಿ ಪರಿಶೀಲಿಸಿಕೊಳ್ಳಬೇಕು. ನೆನಪಿಡಿ, ದಸ್ತಾವೇಜುಗಳ ನೋಂದಣಿ ಅಥವಾ ಪ್ರಮಾಣ ಪತ್ರಗಳಿಗಾಗಿ ಸಲ್ಲಿಸಿದ ಅರ್ಜಿಗಳ ಸ್ಥಿತಿಗತಿಗಳ ಕುರಿತು ಮಾಹಿತಿಯನ್ನ ಪಕ್ಷಾಕಾರರು ಅಥವಾ ಅರ್ಜಿದಾರರು ಒದಗಿಸಿರುವ ಮೊಬೈಲ್ ನಂಬರ್ಗೆ SMS ಮೂಲಕ ನೀಡಲಾಗುತ್ತದೆ. ಆದ್ದರಿಂದ ಸಾರ್ವಜನಿಕರು ತಮ್ಮ ಸ್ವಂತ ಲಾಗಿನ್ ಅನ್ನ ಬಳಸಿಕೊಂಡು ಹಾಗೂ ಸರಿಯಾದ ಮೊಬೈಲ್ ನಂಬರ್ ಅನ್ನ ಒದಗಿಸುವ ಮೂಲಕ ಇಲಾಖೆಯ ಸೇವೆಗಳನ್ನು ಸಕಾಲಕ್ಕೆ ಪಡೆದುಕೊಳ್ಳಲು ಕೋರುತ್ತೇವೆ. ಇದೇ ರೀತಿಯ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಸಾಮಾಜಿಕ ಮಾಧ್ಯಮಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.